ಕುಣಿಗಲ್ ಭಾಗದಿಂದ ಮರೂರು ಕುದೂರು ಮಾರ್ಗವಾಗಿ ಸುಮಾರು ಎರಡೂವರೆ ಸಾವಿರ ಪಾದಯಾತ್ರಿಗಳು ತಿರುಪತಿಗೆ ಪಾದಯಾತ್ರೆ ಬೆಳೆಸಿದರು. ಇದೇ ಸಂದರ್ಭದಲ್ಲಿ ಕುದೂರಿನ ನಿಶಬ್ದ ನಗರದ ನಿವಾಸಿಗಳು ಪಾದಯಾತ್ರಿಗಳಿಗೆ ಬೆಳಗಿನ ಉಪಹಾರದ ವ್ಯವಸ್ಥೆ ಕಲ್ಪಿಸಿ ಪಾದಯಾತ್ರಿಗಳಿಗೆ ಶುಭ ಕೋರಿದರು.
ಹೊರಟಿದೀವಿ. ಒಂದು ಎರಡೂವರೆ ಸಾವಿರಗಿಂತ ಮಿಗಿಲಾದ ಜನ ಇವತ್ತು ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದಾರೆ. ಈ ಪಾದಯಾತ್ರೆಯ ಉದ್ದೇಶ ಬಹುಮುಖ್ಯವಾಗಿ ಧರ್ಮ ರಕ್ಷಣೆ, ಜೊತೆಗೆ ನಮ್ಮ ವೈಯಕ್ತಿಕವಾಗಿ ಭಗವಂತನ ಹತ್ರ ಕಾಲ್ನಡಿಗೆಯ ಮುಖಾಂತರ ಹೋಗಿ ಭಗವಂತನ ಹತ್ರ ಹೋದ್ರೆ ನಮ್ಮ ಪಾಪಗಳು ಕಳೀತವೆ ಅಂತ. ಅದು ವೈಯಕ್ತಿಕ ಆದ್ರೆ ದೇಶಕ್ಕೋಸ್ಕರ ಧರ್ಮ ಮುಖ್ಯ ಇವತ್ತು. ಹಾಗಾಗಿ ಧರ್ಮೋ ರಕ್ಷತಿ ರಕ್ಷಿತಃ, ಧರ್ಮವನ್ನ ನಾವು ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನ ರಕ್ಷಣೆ ಮಾಡ್ತದೆ. ಹಾಗೆ ಇವತ್ತು ಕುದೂರಿನಲ್ಲಿ ಎಲ್ಲಾ ಸ್ನೇಹಿತರು ಸೇರಿ ಇವತ್ತು ನಮ್ಮ ಪಾದಯಾತ್ರೆಗಳಿಗೆ ಬಿಸ್ಕೆಟು, ಹಾಲು, ಟೀ, ಕಾಫಿ, ನೀರು ಎಲ್ಲವನ್ನು ಕೊಡ್ತಾ ಇದ್ದಾರೆ. ಅಂದ್ರೆ ಇದು ಜಾಗೃತಿಯ ಸಂಕೇತ. ಈಗ ನೋಡ್ತಾ ನೋಡ್ತಾ ಇದ್ರಿ, ದೇಶಗಳು ಧರ್ಮಕ್ಕೋಸ್ಕರ ಕಿತ್ತಾಡ್ತಾ ಇದ್ದಾವೆ ಅಂತೇಳಿ. ಈ ದೇಶದಲ್ಲಿ ನಾವು ಸಾತ್ವಿಕರಾಗೋಗ್ಬಿಟ್ರೆ ತೀರಾ ನಮ್ಮನ್ನ ಹಾಕೊಂಡು ತುಣ್ಕೊಂಡ್ಬಿಡ್ತಾರೆ. ನಾವು ಹಿಂದೂ ಧರ್ಮೀಯರು ಎಚ್ಚೆತ್ಕೋಬೇಕು. ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ, ನಾವೆಲ್ಲ ಒಂದೇ ಅಂತಕ್ಕಂಥ ಒಂದು ಸಂದೇಶವನ್ನ ಇಡೀ ಪ್ರಪಂಚಕ್ಕೆ ಕೊಡಬೇಕು ಅನ್ನೋದಾದ್ರೆ ನಾವು ಈ ರೀತಿ ಕಾರ್ಯಕ್ರಮಗಳ ನಡೀತಾ ಇರಬೇಕು ನಮ್ಮಲ್ಲಿ. ಹಾಗಾಗಿ ಪಾದಯಾತ್ರೆ ನಡೀತಾ ಇದೆ, ಗೋವಿಂದನ ಯಾತ್ರೆ ನಡೀತಾ ಇದೆ. ಪ್ರತಿ ಈಗ ವೀರಸಾಗರದಲ್ಲೂ ಸಹ ನಮ್ಮೆಲ್ಲ ಕುದೂರು ಸ್ನೇಹಿತರು ಎಲ್ಲ ಪೆಂಡಾಲೆಲ್ಲ ಹಾಕಿಸಿ ಊಟದ ಜಾಗಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಸಹ ಶ್ರೀನಿವಾಸ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಂಡು ಅವ್ರಿಗೆ ಭಗವಂತ ಏನು ವ್ಯವಸ್ಥೆಯನ್ನ ಮಾಡಿದ್ದಾರೆ ಅವ್ರಿಗೆ ಆ ಶ್ರೀನಿವಾಸ ಒಳ್ಳೇದ್ ಮಾಡ್ಲು. ಗೋವಿಂದ.